ಇದರ ಬಗ್ಗೆ ನೀವೇ ಹೋಗಿ ಖುದ್ದು ಹೋಗಿ ಅಲ್ಲಿಗೆ ಕೆ ಆರ್ ನಗರಕ್ಕೆ ಹೋಗಬೇಕು, ಹೋಗಿ ಇದರ ಬಗ್ಗೆ ತನಿಖೆಯನ್ನು ನಡೆಸಿ ಈ ಈ ಪ್ರಕರಣವನ್ನು ಸಂಪೂರ್ಣವಾಗಿ ವರದಿ ಮಾಡಿ ಅಂತ ಹೇಳಿದರು. ಆಗ ನಾನು ಕೆ ಆರ್ ನಗರಕ್ಕೆ ಹೋದೆ. ನಮ್ಮ ಹತ್ರ ವಾಹನಗಳು ವೆಹಿಕಲ್ ಏನೂ ಇರಲಿಲ್ಲ, ಬಸ್ನಲ್ಲೇ ಪ್ರಯಾಣ ಮಾಡ್ತಾ ಇದ್ದೆ ಅವಾಗ ನಾನು. ಬಹುತೇಕ ರಿಪೋರ್ಟರ್ಸ್ ಹತ್ರ ಆ ಥರ ಯಾವ ವಾಹನ ಸೌಲಭ್ಯ ಇರಲಿಲ್ಲ. ಅಲ್ಲಿಗೆ ಹೋದ್ವಿ. ಅಲ್ಲಿ ಹೋಗಿ ಒಬ್ಬ ಟ್ಯಾಕ್ಸಿ ಡ್ರೈವರ್ ಹತ್ರ ಮಾತಾಡಿದೆ. ಅವನು ಕೂಡಲೇ ನನ್ನ ನೆರವಿಗೆ ಬಂದ. ಅವನೊಬ್ಬ ಮುಸ್ಲಿಂ ಟ್ಯಾಕ್ಸಿ ಡ್ರೈವರು. ಅವನು ಹೇಳ್ದ, ನಾನು ಕರ್ಕೊಂಡು ಹೋಗ್ತೀನಿ, ನನಗೆ ಗೊತ್ತಿದೆ ಆ ವಿಷಯ, ನೀವು ಬನ್ನಿ ನನ್ನ ಜೊತೆಲಿ, ನಾನು ನಿಮ್ಗೆ ಏನು ಬೇಕು ಸಹಕಾರ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಗಂಧದ ಹಳ್ಳಿಗೆ ನನಗೆ ಕರ್ಕೊಂಡು ಹೋದ. ಅದು ಅವನಿಗೆ ಯಾಕೆ ಅಷ್ಟು ಗೊತ್ತಿತ್ತು ಅಂತ ಹೇಳಿದ್ರೆ ಆ ವಿಷಯ, ಅಲ್ಲಿ ಮರಣ ಹೊಂದಿದ ಕೊಲೆ ಆಗಿದ್ದಂಥ ಹೆಣ್ಮಗಳು ಒಬ್ಬ ಮುಸ್ಲಿಂ ಹೆಣ್ಮಗಳು. ಹೀಗಾಗಿ ಅವನಿಗೆ ಆ ಸಂಪರ್ಕ ಇತ್ತು, ಸುದ್ದಿ ಗೊತ್ತಿತ್ತು. ಗಂಧನಹಳ್ಳಿಗೆ ನಾನು ಅವನ ಜೊತೆಲಿ ಹೋದ ನಂತರ ಅಲ್ಲೊಂದು ಗುಡಿಸಲಿತ್ತು, ಗುಡಿಸಲು ಹಾಳು ಬಿದ್ದಿತ್ತು. ಆದರೆ ಗುಡಿಸಲಿನಲ್ಲಿ ಇದ್ದಂಥ ಎಲ್ಲ ಕುರುಹುಗಳನ್ನು ನಾನು ಫೋಟೋಗ್ರಾಫ್ ಮಾಡಿದೆ. ಆಮೇಲೆ ಅದನ್ನು ವರದಿ ಮಾಡಿದೆ. ಆಕೆ ಗಂಡ ಹೆಂಡತಿ ಒಂದು ಮಗುವಿನ ಸಂಸಾರ ಇತ್ತು, ತುಂಬ ಬಡತನದಲ್ಲಿ ಇದ್ದಂಥ ಒಂದು ಕುಟುಂಬ ಅದು. ಆ ಹೆಣ್ಮಗಳು ಆ ನೀರೊಲೆಗೆ ಬೆಂಕಿ ಹಚ್ಚಿ ಬಿಂದಿಗೆನ ಎತ್ಕೊಂಡು ಆ ನೀರು ತರಲಿಕ್ಕೆ ಹೋದ್ಲು. ಬಾಗಿಲು ಎಳ್ಕೊಂಡು, ಅದಕ್ಕೇನು ಬೀಗ ಗೀಗ ಏನು ಹಾಕೋ ಇದಿರ್ಲಿಲ್ಲ, ಬಾಗಿಲು ಎಳ್ಕೊಂಡು ಹೋದ್ಲು. ಹಾಗಾಗಿ ಅವಳು ಬಿಂದಿಗೆಯಲ್ಲಿ ನೀರು ತಂದು ಒಳಗಡೆ ಹೋದ ತಕ್ಷಣ ಇಬ್ರು ಆಗ್ಲೇ ಮನೆ ಒಳಗಡೆ ಸೇ ಆ ಗುಡಿಸಲಿನೊಳಗೆ ಸೇರ್ಕೊಂಡಿದ್ರು. ಅವರು ಅದೇ ಗ್ರಾಮದ ಜನರು. ಅವರು ಆಕೆಯ ಮೇಲೆ ಅತ್ಯಾಚಾರವನ್ನ ಮಾಡಿ ಆಕೆ ಎಷ್ಟು ರೆಸಿಸ್ಟ್ ಮಾಡಿದ್ದು, ಪ್ರತಿಭಟನೆ ಮಾಡಿದ್ದು ಅಂದ್ರೆ ಅವಳ ಪಾದಗಳು ಅವುಗಳೆಲ್ಲ ಆ ನೀರೊಲೆಯಲ್ಲಿ ಸಿಕ್ಕಾಕೊಂಡು ಅದು ಅಷ್ಟರೊಳಗೆ ಚಾಚ್ಕೊಂಡು ಅವಳ ಪಾದ ಹಿಮ್ಮಡಿ ಎಲ್ಲ ಬೆಂದೋಗಿತ್ತು. ಆಮೇಲೆ ಅವಳ ಒಂದು ಹೋರಾಟವನ್ನ ಆ, ಒಂದು ಕಂಟ್ರೋಲ್ ನಿಯಂತ್ರಣಕ್ಕೆ ತಗೊಂಡು ಸಲುವಾಗಿ ಅವರು ಅಲ್ಲೇ ಇದ್ದಂಥ ಒಂದು ಕವೆಗೋಲನ್ನ, ಹಿಟ್ಟು ಇರುವಂಥ ಕವೆಗೋಲನ್ನ ಬಳಸಿದ್ರು. ಅದನ್ನ ಇಲ್ಲಿಟ್ಟಿದ್ರು ಅವಳಿಗೆ. ಹಾಗಿದ್ರು ಅವಳು ಎಷ್ಟು ಹೋರಾಟ ಮಾಡಿದ್ಲು ಅಂದ್ರೆ ಇಲ್ಲಿ ಹರ್ಕೊಂಡು ಆ ಕವೆಗೋಲು ಸೀಳ್ಕೊಂಡು ಅವಳ ಗಂಟಲೊಳಗಡೆ ಹೋಗ್ಬಿಟ್ಟಿತ್ತು ಅದು. ಅಂತ ಅಮಾನುಷವಾದಂಥ ರೀತಿಯಲ್ಲಿ ಅವಳ ಮೇಲೆ ಅತ್ಯಾಚಾರವನ್ನ ಮಾಡಿ ಆಮೇಲೆ ಅವಳ ಕೊಲೆಯನ್ನು ಕೂಡ ಮಾಡಿ ಅವ್ರು ಹೋಗಿದ್ರು. ಬಹಳ ದಿನಗಳ ಕಾಲ ಅದು ಪತ್ತೆ ಆಗ್ಲಿಲ್ಲ. ಆಮೇಲೆ ಅದು ಅದು ಅನಾನಿಮಸ್ ಒಂದು ಅನಾಮಧೇಯ ಪತ್ರ ಆ ಸಂದರ್ಭದಲ್ಲಿ ಬಂತು. ಅದರಲ್ಲಿ ನಾನು ಹೋಗಿ ಆಕೆ ಗಂಡನನ್ನ ಪತ್ತೆ ಹಚ್ಚಿ, ಮಗುವನ್ನ ಪತ್ತೆ ಹಚ್ಚಿ, ಅವರೆಲ್ಲರನ್ನ ಮಾತಾಡಿಸಿ, ಆ ಇಡೀ ಒಂದು ಪ್ರಕರಣದ ಒಂದು ಫೋಟೋಗ್ರಾಫ್ ಮಾಡಿ ಎಲ್ಲ ವಿಸ್ತೃತವಾದಂಥ ವರದಿಯನ್ನು ಮಾಡಿದರೆ ಲಂಕೇಶ್ಗೆ ಬಹಳ ಖುಷಿ ಆಯಿತು. ಅವರು ಹೊಗಳೋದು ಬಹಳ ಕಷ್ಟ.
ಸ್ವಲ್ಪ ಬೈತಾರೆ, ಇದ್ರೆ ಹೋಪ್ಲೆಸ್ ಫೆಲೋ ಅಂತ ಅದು ಅವರ ಕ್ರಮ ಆಗಿತ್ತು. ಆದರೆ ನಾನು ಆ ವರದಿಯನ್ನು ಕಳಿಸಿದಾಗ ಅವರಿಗೆ ಎರಡು ಪುಟದ ದೊಡ್ಡದಾದಂಥ ಒಂದು ವರದಿಯನ್ನು ಪ್ರಕಟಿಸಿದ್ದು ಕೂಡ ಅಲ್ಲದೆ ನನಗೆ ಒಂದು ಪತ್ರವನ್ನು ಕೂಡ ಬರೆದ್ರು. I am proud of you as a journalist ಅಂತ ಬರೆದ್ರು ನನಗೆ. ಅದು ಒಂದು ನನಗೆ ಬಹಳ ಶಕ್ತಿಯನ್ನು, ಧೈರ್ಯವನ್ನು ಕೊಟ್ಟು ಮತ್ತೆ ನನಗೆ ಮಾನಸಿಕವಾಗಿ ಕೂಡ ನನಗೆ ಅಪಾರವಾದಂಥ ಒಂದು ತ್ರಾಣವನ್ನು ಕೊಟ್ಟಂತಹ ಪತ್ರ ಅದು ಇಂದಿಗೂ ಇದೆ ನನ್ನ ಹತ್ರ. ಬಹುಶಃ ನಾನು ಪ್ರಕಟ ಮಾಡೋದು ನನ್ನ ಆತ್ಮಕಥೆಯಲ್ಲಿ ಆ ಪತ್ರ ಕೂಡ ಪ್ರಕಟ ಆಗತ್ತೆ. ಆಮೇಲೆ ನನ್ನ ಮತ್ತೆ ಲಂಕೇಶ್ ನಡುವೆ ಎಲ್ಲವೂ ಸರಿ ಇರಲಿಲ್ಲ. ಅವರ ಸುತ್ತ ಕೆಲವು ಜೀ ಹುಜೂರುಗಳು ಕೂಡ ಇದ್ರು. ಆದರೆ ನಾನು ಆ ಪೈಕಿ ಇರಲಿಲ್ಲ. ನಾನು ನೇರ ನೇರ ಅವರ ಎದುರಿಗೆ ಹೇಳ್ಬಿಡ್ತಾ ಇದ್ದೆ, ಇದು ಹಾಗಲ್ಲ ಹೀಗಲ್ಲ, ಅದು ಆಗೋದೇ ಇಲ್ಲ, ಯಾಕೆ ಇದನ್ನ ನೀವು ಮಾಡ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು. ಒಂದು ಸರಿ ಅವರು ಒಂದು ಲೇಖನವನ್ನು ಬರೆದಿದ್ರು. ಅದರಲ್ಲಿ ಗುಲಾಬಿ ಕಡ್ಡಿಯನ್ನ ಇಷ್ಟು ಎಕರೆ ಜಾಗದಲ್ಲಿ ಇಷ್ಟು ಗುಲಾಬಿ ಕಡ್ಡಿಯನ್ನ ನೆನಪಿದ್ಯಾ ಇಲ್ಲ, ಇಷ್ಟು ಗುಲಾಬಿ ಕಡ್ಡಿಯನ್ನ ನೆಡ್ಬೋದು ಇಷ್ಟಿಷ್ಟು ದೂರಕ್ಕೆ, ಅಂದ್ರೆ ಒಂದು ಎಕರೆಗೆ ಇಷ್ಟು ಗುಲಾಬಿ ಕಡ್ಡಿಗಳು ಬರ್ತವೆ, ಆ ಗುಲಾಬಿ ಕಡ್ಡಿಗಳು ಇಷ್ಟು ದಿವಸಕ್ಕೆ ಬೆಳೀತವೆ, ಅದರಲ್ಲಿ ಇಷ್ಟು ದಿವಸಕ್ಕೆ ಹೂ ಬಿಡತ್ತೆ, ಇಷ್ಟು ಹೂಗಳು ಸಿಗ್ತವೆ, ಇಷ್ಟು ಹೂಗಳನ್ನ ಇಷ್ಟಿಷ್ಟು ರೂಪಾಯಿಗೆ ಮಾರಾಟ ಮಾಡಿದ್ರೆ ಆ ರೈತನಿಗೆ ಇಷ್ಟು ಲಾಭದಾಯಕ ಅಂತ ಬರೆದ್ರು. ನನಗೆ ಅದು ತುಂಬಾ ಇಂಪ್ರಾಕ್ಟಿಕಲ್ ಐಡಿಯಾ ಅಂತ ಅನ್ನಿಸ್ತು. ನಾನು ಹೇಳಿದೆ, ಹುಳು ಹಿಡಿಯೋದಿಲ್ವ ಅದಕ್ಕೆ, ಅಥವಾ ಅದು ಗ್ರೋ, ಈಗ ನಾವೇ ಗುಲಾಬಿ ಗಿಡದ ಬಳಸ್ತೀವಿ, ನಮಗೆ ಇವ್ರು ಹೇಳ್ದಂಗೆ ನಮ್ಗೆ ಗುಲಾಬಿ ಬೆಳೆ, ನಾನು ಗುಲಾಬಿ ಪಾಟ್ನಲ್ಲಿ ಹಾಕೊಂಡು ಅಂಗಳದಲ್ಲಿ ಹಾಕೊಂಡು ಬೆಳೆಸ್ತಾ ಇದ್ದೆ, ಅದ್ರ ಕಷ್ಟ ಗೊತ್ತಿತ್ತು. ನಾನು ಹೇಳಿದೆ, ಇಲ್ಲ ಇದು ಆಗೋದಿಲ್ಲ, ನೀವು ಬರ್ದಿದ್ದೀರಲ್ಲ ಜನ ಒಪ್ಕೋತಾರೆ ಅಂತ ಅನ್ಕೊಳ್ತೀರಲ್ಲ, ಯಾಕೆ ಈ ಥರ ಎಲ್ಲ ನೀವು ಇಂಪ್ರಾಕ್ಟಿಕಲ್ ಐಡಿಯಾಸ್ ಕೊಡೋದು? ಅವ್ರಿಗೆ ಸಖತ್ತು ಕೋಪ ಬಂತು ಅವ್ರಿಗೆ, ನಿಮ್ ನಿಮ್ಗೆ ಎಂಥದ್ದು ಅರ್ಥ ಆಗೋದಿಲ್ಲ, don't interfere. ನನ್ನ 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 ಬರವಣಿಗೆಯಲ್ಲಿ ನನ್ನ ಲೇಖ ನಾನು ಹೇಳ್ತೇನೆ, ಇಂಟರ್ಫಿಯರೆನ್ಸ್ ಅಲ್ಲ, ನಿಮ್ಮ ಮಾತಿಗೆ ನಾವು ಉತ್ತರ ಕೊಡ್ಬೇಕಾಗತ್ತೆ. ಲೋಕಲಲ್ಲಿ ಜನ ಆಡ್ಕೊಂಡು ನಗ್ತಾರೆ, ನಾವೇನ್ ಹೇಳೋದು ಅಂತ ಹೇಳ್ಬಿಟ್ಟು ಅದೊಂದು ಚಿಕ್ಕ ಪುಟ್ಟ ಜಗಳ ಆಗೋದು. ದೊಡ್ಡ ಜಗಳ ಆಗಿದೆ ಯಾವಾಗ ಅಂದ್ರೆ ಪ್ರಗತಿ ರಂಗದ್ದು. ಪ್ರಗತಿ ರಂಗದಲ್ಲಿ ಅವರು ಇವನನ್ನು ಕಿತ್ತಾಕಿ, ಅವನನ್ನು ಗುಡ್ಸಾಕಿ, ಅವನನ್ನು ಒಗ್ದಾಕಿ ಅಂತ ಇವರೇನೇನ್ ಬರ್ದ್ರು ಜನ ಹಂಗೆ ಮಾಡಿದ್ರು. ಕಿತ್ತಾಕಿದ್ರು, ಒಗ್ದಾಕಿದ್ರು, ಬಡ್ದಾಕಿದ್ರು, ಎಲ್ಲವನ್ನ ಮಾಡಿದ್ರು. ಇವ್ರಿಗೇನೋ ಹುಮ್ಮಸ್ಸು ಬಂದ್ಬಿಡ್ತು. ರಾಜಕಾರಣದಲ್ಲಿ ನಾನೊಂದು ಪಕ್ಷ ಮಾಡಿದ್ರೆ ಆ ಪಕ್ಷ ಎಲೆಕ್ಷನ್ಗೆ ಹೋದ್ರೆ ಜನ ಎಲ್ಲ ನನ್ನ ಹಿಂದೆ ಕಿಂದರಿ ಜೋಗಿ ಹಿಂದೆ ಬಂದಂಗೆ ಬಂದ್ಬಿಡ್ತಾರೆ, ಒಂದು ಒಂದು ನಮ್ಮ ರಾಜಕೀಯ ಪಕ್ಷ ಅಧಿಕಾರಕ್ಕೂ ಬರ್ಬೋದು ಅನ್ನುವಂಥ ದೊಡ್ಡ ಆಸೆ.
ಆಮೇಲೆ ಬೆಂಗಳೂರಿನಲ್ಲಿ ಸಭೆ ಮಾಡಿದ್ರು ಅವರ ಆಫೀಸ್ನಲ್ಲಿ. ಅವ್ರ ಆಫೀಸ್ನಲ್ಲಿ ಹೇಗಿತ್ತು ಅಂತ ಹೇಳಿದ್ರೆ, ಅಲ್ಲಿ ಅಲ್ಲಿ ಹೋದಂಥವ್ರು ರಿಪೋರ್ಟರ್ಸ್ ಹೊರಗಡೆಯಿಂದ ಯಾರು ಯಾರು ಹೋದ್ವಿ ನಾವು ಅಥವಾ ಅಲ್ಲೇ ಕೆಲಸ ಮಾಡೋರು ಎಲ್ಲರಿಗೂ ಕೂಡ ಮೊದಲನೇ ಮಹಡಿಯಲ್ಲಿ ಊಟದ ವ್ಯವಸ್ಥೆ ಇತ್ತು. ಎಲ್ಲೂ ಹೊರಗೆ ಹೋಗೋ ಹಾಗಿರ್ಲಿಲ್ಲ. ನಮ್ಮ ಕೆಲಸ ಅಲ್ಲೇ ಮುಗಿಸ್ಕೊಂಡು ಮಧ್ಯಾಹ್ನ ಅಲ್ಲೇ ಊಟ ಮಾಡ್ಕೊಂಡು ಇನ್ನು ಮಧ್ಯಾಹ್ನ ಏನಿದೆ ಕೆಲಸ ಮಾಡ್ಕೊಂಡು ಬರ್ಬೋದಿತ್ತು. ಊಟ ಗೀಟ ಎಲ್ಲ ಹಾಕ್ಕೊಟ್ರು, ಚೆನ್ನಾಗಿರ್ತಿತ್ತು ಊಟ. ಆಮೇಲೆ ಅವರು ಪ್ರಗತಿ ರಂಗದ ರೂಪುರೇಷೆಗಳನ್ನೆಲ್ಲ ಬಿಡಿಸಿ ಇಟ್ರು. ನಾನು ಎಲ್ಲ ಎಲ್ಲರ ಎದುರುಗಡೆನೆ ನಾನು ನಕ್ಕು ಬಿಟ್ಟೆ. ನಕ್ಕು ಬಿಟ್ಟು ಹೇಳ್ದೆ, ಇದು ಕೂಡ ನಿಮ್ ಗುಲಾಬಿ ಕಡ್ಡಿ ಲೆಕ್ಕಾಚಾರನೇ ಆಗತ್ತೆ ಇದು. ಅದ್ರ ಬದಲಾಗಿ ನೀವು ಒಂದ್ ಕೆಲಸ ಮಾಡಿ, ನೀವು ಬೇರೆ ಯಾವ್ದು ಬೇಡ, ಒಂದು ಮುನ್ಸಿಪಲ್ ಎಲೆಕ್ಷನ್ಗೆ ನೀವು ಕಂಟೆಸ್ಟ್ ಮಾಡಿ. ಯಾಕಂದ್ರೆ ಅವಾಗ ನಾನು ಮುನ್ಸಿಪಲ್ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡಿದ್ದೆ. ಆದ್ರೆ ಎಲ್ಲಾ ಕಷ್ಟ ಸುಖಗಳು ಕೂಡ ನನಗೆ ಗೊತ್ತಿತ್ತು. ಇಡೀ ಒಂದೇ ರಾತ್ರಿಯಲ್ಲಿ ಹೆಂಗೆ ಬರೀ ಜಾತಿ ಆಧಾರದ ಮೇಲೆ ಜನ ರಿಜೆಕ್ಟ್ ಮಾಡಿ ಗುಪ್ಪೆ ಮಾಡಿ ಎಸಿತಾರೆ ಅನ್ನೋದು ಕೂಡ ನನಗೆ ಗೊತ್ತಿತ್ತು. ಅದರ ಒಳಸುಳಿಗಳನ್ನು ಕೂಡ ಅರ್ಥ ಮಾಡ್ಕೊಂಡಿದ್ದೆ. ನೀವು ಬರೀ ಒಂದೇ ಒಂದು ಮುನ್ಸಿಪಲ್ ಎಲೆಕ್ಷನ್ ಅನ್ನ ನೀವು ಕಂಟೆಸ್ಟ್ ಮಾಡಿ, ಅದಾದ್ಮೇಲೆ ಪ್ರಗತಿ ರಂಗದ ಮಾತಾಡಿ ಎಲ್ಲ ಸೇರಿ ಮಾಡೋಣ, ಅದ್ರ ಬಗ್ಗೆ ನನ್ನ ಅಬ್ಜೆಕ್ಷನ್ ಇಲ್ಲ ಅಂತ ಹೇಳಿದ್ರೆ ಅವರಿಗೆ ಭಯಂಕರ ಕೋಪ ಬಂತು. ಆಮೇಲೆ ಹಾಸನದಲ್ಲಿ ಸಭೆ ಮಾಡಿ ಅಂದ್ರೆ ನಾನು ಮಾಡೋದಿಲ್ಲ, ನಾನ್ ಮಾಡೋದಿಲ್ಲ. ಆ ಸಭೆಗೆ ಯಾರು ಬರ್ತಾರೆ, ನಾಲ್ಕು ದಿನ ಬಂದ್ರೆ ಕಷ್ಟ, ನಾನ್ ಮಾಡೋದಿಲ್ಲ ಅಂತ ಹೇಳಿದ್ರೆ, ಈಗಾಗ ಪ್ರಗತಿ ರಂಗದ ಬಗ್ಗೆ ನನಗೂ ಅವ್ರಿಗೂ ಕೂಡ ಸಾಕಷ್ಟು ಒಂದು ಗೊಂದಲ ಇತ್ತು, ಜಗಳ ಕೂಡ ಇತ್ತು. ಆಮೇಲೆ ಅವರಿಗೆ ನೀಲುವಿನ ಬಗ್ಗೆ.